ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮಗೆಲ್ಲರಿಗೆ ಸ್ವಾಗತ. ನಾವು ಮೊದಲನೇ ವಿಡಿಯೋದಲ್ಲಿ Mutual Funds ಅಂದರೆ ಏನು, ಮ್ಯೂಚುವಲ್ ಫಂಡ್ಸ್ದಲ್ಲಿ ಯಾರು ಇನ್ವೆಸ್ಟ್ ಮಾಡಬಹುದು ಹಾಗೂ ಮ್ಯೂಚುವಲ್ ಫಂಡ್ಸ್ದಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕು ಮತ್ತು ಮ್ಯೂಚುವಲ್ ಫಂಡ್ಸಲ್ಲಿ ಎಷ್ಟು ರಿಟರ್ನ್ ಸಿಗುತ್ತೆ ಅನ್ನೋದು ಡಿಸ್ಕಸ್ ಮಾಡಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಎಷ್ಟು ಪ್ರಕಾರಗಳಿವೆ ಮತ್ತು ಯಾವ್ಯಾವ ಪ್ರಕಾರಗಳಿವೆ ಅನ್ನೋದು ನೋಡ್ಕೊಳ್ಳೋಣ. ಮ್ಯೂಚುವಲ್ ಫಂಡ್ಸಲ್ಲಿ ಬಂದ್ಬಿಟ್ಟು ಹಲವಾರು ಪ್ರಕಾರಗಳಿವೆ, ಬಟ್ ನಾವು ಇವತ್ತು ಡಿಸ್ಕಷನ್ ಮಾಡೋದು ಮೊದಲ ಮೂರು ಇಂಪಾರ್ಟೆಂಟ್ ಪ್ರಕಾರಗಳಲ್ಲಿ. ಮೊದಲನೇದು ಈಕ್ವಿಟಿ Mutual Funds, ಎರಡನೇದು ಡೆಟ್ Mutual Funds ಹಾಗೂ ಮೂರನೇದು ಹೈಬ್ರಿಡ್ ಮ್ಯೂಚುವಲ್ ಫಂಡ್. ಸೊ ಮೊಟ್ಟ ಮೊದಲಿಗೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಫಂಡ್ ಮ್ಯಾನೇಜರ್ ಏನಿರ್ತಾರಲ್ಲ, ಅವರು ಏಯ್ಟಿ ಟು ಹಂಡ್ರೆಡ್ ಪರ್ಸೆಂಟ್ ಏನು ದುಡ್ಡಿದೆ ಅದು ಈಕ್ವಿಟಿ ಓರಿಯೆಂಟೆಡ್ ಅಸೆಟಲ್ಲಿ ಹಾಕ್ತಾರೆ. ಅಂದರೆ ಇದರ ಅರ್ಥ ಎಂಬತ್ತರಿಂದ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಏನಿದೆಯಲ್ಲ ಅದು ಡೈರೆಕ್ಟ್ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಮೊದಲನೇ ವಿಡಿಯೋದಲ್ಲಿ H D F C M ಸಿಯ ಎಕ್ಸಾಂಪಲ್ ತೊಗೊಂಡಿದ್ದೀವಿ, ಒಂದು ಉದಾಹರಣೆ ತೊಗೊಂಡಿದ್ದೀವಿ. ನಮ್ಮ fund H D F C manage ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ. ಈಗ ಒಂದು ಅವ್ರ ಹತ್ರ ಒಂದು ನೂರು ಕೋಟಿ ಅಮೌಂಟ್ ಇದೆ ಅಂತ ತಿಳ್ಕೊಳ್ಳಿ. ಆ ನೂರು ಕೋಟಿಯಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೂ ಎಂಬತ್ತು ಕೋಟಿ ಅವರು ಇನ್ನೊಂದು ಕಂಪನಿಯ ಶೇರ್ಸಲ್ಲಿ ಹೂಡಿಕೆ ಮಾಡ್ತಾರೆ. ಅದು ಹಿಂದೂಸ್ತಾನ್ ಯೂನಿಲಿವರ್ ಇರ್ಬೋದು, ಅದು ನೆಸ್ಲೆ ಇರ್ಬೋದು, ಅದು ಟಾಟಾ ಮೋಟರ್ಸ್ ಇರ್ಬೋದು, ಅಥವಾ ಯಾವುದೇ ಇನ್ನಿತರ ಯಾವುದೇ ಶೇರ್ ಇರಲಿ, ಅದರಲ್ಲಿ ಎಂಬತ್ತರಿಂದ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಇನ್ವೆಸ್ಟ್ ಮಾಡ್ತಾರೆ. ಅಂದರೆ ನಮ್ಮ ಕೇಸಲ್ಲಿ ನೂರು ಕೋಟಿ ಫಂಡ್ ಇದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಎಂಬತ್ತು ಕೋಟಿ ರೂಪಾಯಿ ಏನಿದೆ ಅವರು ಡೈರೆಕ್ಟ್ ಇನ್ನೊಂದು ಕಂಪನಿಯ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅಂದರೆ ಇಲ್ಲಿ ಒಂದೇ ಕಂಪನಿ ಅಲ್ಲ, ಹಲವಾರು ಕಂಪನೀಸ್ಗಳು ಇರ್ಬೋದು, ಇಪ್ಪತ್ತು ಕಂಪನೀಸ್, ಮೂವತ್ತು ಕಂಪನೀಸ್ ಒಂದು ಸಮೂಹ ಇರ್ಬೋದು, ಅದರಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾರೆ. ಸೊ ಇದಕ್ಕೆ ನಾವು ಏನಂತ ಕರಿತೀವಿ? ಈಕ್ವಿಟಿ ಓರಿಯೆಂಟೆಡ್ ಮ್ಯೂಚುವಲ್ ಫಂಡ್ ಅಥವಾ ಈಕ್ವಿಟಿ ಸ್ಕೀಮ್. ಸೊ ನೆಕ್ಸ್ಟ್ ಏನಿದೆ? Debt fund. Debt ಫಂಡ್ಗಳಲ್ಲಿ ಏನು, ಫಂಡ್ ಮ್ಯಾನೇಜರ್ ಏನಿರ್ತಾರಲ್ಲ ಅವರು eighty to hundred percent amount ಏನಿದೆ ಅದು ಅವರು ಕಾರ್ಪೊರೇಟ್ ಬಾಂಡ್ಸಲ್ಲಿ, ಟ್ರೆಜರಿ ಬಿಲ್ಸಲ್ಲಿ, ಗೌರ್ಮೆಂಟ್ ಬಾಂಡ್ಸಲ್ಲಿ ಅಥವಾ ಇನ್ನಿತರ ಕಮರ್ಷಿಯಲ್ ಪೇಪರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಮೊದಲನೇದು ಈಕ್ವಿಟಿ ಫಂಡಲ್ಲಿ ಕಂಪನಿ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆದರೆ ಡೆಟ್ ಫಂಡಲ್ಲಿ ಏನಿದೆಯಲ್ಲ ಇದರಲ್ಲಿ ಅಂದರೆ ಎಲ್ಲಿ ಇಂಟ್ರೆಸ್ಟ್ ಸಿಗುತ್ತಲ್ಲ, ಇನ್ವೆಸ್ಟ್ ಮಾಡಿದ್ಮೇಲೆ ಇಂಟ್ರೆಸ್ಟ್ ಎಲ್ಲಿ ಸಿಗುತ್ತಲ್ಲ ಸಿಗುತ್ತಲ್ಲ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅಂದರೆ ಎಫ್ ಡಿಗಿಂತ ಇಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಸಿಗುತ್ತೆ. ನಾನು ಹೇಳ್ತೀನಿ, ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ ಎಷ್ಟು ರಿಟರ್ನ್ ಇರುತ್ತೆ, ಹೇಗೆ ರಿಸ್ಕ್ ಇರುತ್ತೆ, ಯಾವುದು ನಿಮಗೆ ಬೆಟರ್ ಅನ್ನೋದು ಹೇಳ್ತೀನಿ. ಸೊ ಡೆಟ್ಟಲ್ಲಿ ಏನಿದೆ, eighty to hundred percent amount ಏನಿದೆ ಅವರು ಕಮರ್ಷಿಯಲ್ ಬಿಲ್ಸ್ ಅಥವಾ ಕಮರ್ಷಿಯಲ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಈವನ್ ಗೌರ್ಮೆಂಟ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. So let's understand example. Same H D F C M C ಇದೆ ಅಂತ ತಿಳ್ಕೊಳ್ಳಿ, ಅವ್ರ ಹತ್ರ ನೂರು ಕೋಟಿ ಇದೆ. ಸೊ ಈಗ ಫಂಡ್ ಮ್ಯಾನೇಜರ್ ಏನು ಮಾಡ್ತಾನೆ, ಮಿನಿಮಮ್ ಎಂಬತ್ತು ಕೋಟಿ ರೂಪಾಯಿ ಏನಿದೆ ಗೌರ್ಮೆಂಟ್ ಬಾಂಡ್ಸ್ ಅಲ್ಲಿ ಅಥವಾ ಅಥವಾ ಯಾವುದೇ ಇನ್ನಿತರ ಕಂಪನೀಸ್ ಬಾಂಡ್ಸ್ ಇಶ್ಯೂ ಮಾಡ್ತಾವಲ್ಲ, ಇಷ್ಟು ನಮಗೆ ಹಣ ಕೊಡಿ, ನಾವು ಇಷ್ಟು ಇಂಟ್ರೆಸ್ಟ್ ಹಾಕಿ ನಿಮಗೆ ವಾಪಸ್ ಕೊಡ್ತೀವಿ ಇಷ್ಟು ವರ್ಷದಲ್ಲಿ ಅಂತ ಹೇಳಿ ಏನು ಬಾಂಡ್ಸ್ ಇಶ್ಯೂ ಮಾಡ್ತಾರಲ್ಲ, ಆ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. So what is this debt mutual fund?
ಅಂದರೆ ಬಾಂಡ್ಸಲ್ಲಿ ಇನ್ವೆಸ್ಟ್ ಮಾಡೋದು. ಈಗ ಹೈಬ್ರಿಡ್ ಹೈಬ್ರಿಡ್ ಅಂದ್ರೆ ಏನು? ಇವೆರಡು ಮಿಕ್ಸ್ಚರು. ಸೊ ಅರೌಂಡ್ ಏನಿಲ್ಲ ಅಂದರೂ ಫಿಫ್ಟಿ ಟು ಸಿಕ್ಸ್ಟಿ ಅಥವಾ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಏನು ಹಣ ಇದೆಯಲ್ಲ, ಅದೆಲ್ಲ Equity ಅಂದರೆ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಉಳಿದ ಕೆಲವು ಏನು ಅಮೌಂಟ್ ಇದೆಯಲ್ಲ, ಉಳಿದಿದ್ದ ಅಮೌಂಟು ಅದೆಲ್ಲ ಗೌರ್ಮೆಂಟ್ ಬಾಂಡ್ಸಲ್ಲಿ ಅಥವಾ ಬಿಲ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ Equity ಅಂದ್ರೇನು? Pure shares. Debt fund ಅಂದ್ರೇನು? ಪ್ಯೂರ್ ಆಗಿ ಅವರು ಕಮರ್ಷಿಯಲ್ ಪೇಪರ್ಸ್ ಅಥವಾ ಗೌರ್ಮೆಂಟ್ ಬಾಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಹೈಬ್ರಿಡ್ ಅಂದ್ರೇನು? ಎರಡರ ಮಿಕ್ಸ್ಚರು. ಆದರೆ ನಿಮ್ಗೊಂದು ಕ್ವಶನ್ ಬರ್ಬೋದಲ್ಲ, ಈಗ ಫಸ್ಟ್ ಇಕ್ವಿಟಿಯಲ್ಲಿ ಏಯ್ಟಿ ಪರ್ಸೆಂಟ್ ಸಪೋಸ್ ಅವರು ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರೆಸ್ಟ್ ಇಪ್ಪತ್ತು ಪರ್ಸೆಂಟ್ ಅಮೌಂಟ್ ಏನು ಮಾಡ್ತಾರೆ? ಸೊ ಇನ್ that case ಏನಿಲ್ಲ ಅಂದರೂ ಒಂದು ಹತ್ತು ಹತ್ತು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಮೌಂಟ್ ಕ್ಯಾಶಲ್ಲಿ ಹೋಲ್ಡ್ ಮಾಡ್ತಾರೆ. ಸೊ ನೀವು ಯಾವಾಗ ರಿಡೆಂಪ್ಷನ್ ಹಾಕಿದ್ರೆ ಇಮಿಡಿಯೇಟಾಗಿ ನಿಮ್ಮ ಅಕೌಂಟ್ಗೆ ಏನು ಅಮೌಂಟ್ ಇದೆ ಕ್ರೆಡಿಟ್ ಮಾಡೋಕ್ಕೆ ಅವರು ರೆಸ್ಟ್ ದುಡ್ಡು ಏನು ಮಾಡ್ತಾರೆ? ಕ್ಯಾಶಲ್ಲಿ ಇಟ್ಕೋತಾರೆ. ಇನ್ ಫೈವ್ ಪರ್ಸೆಂಟ್ ಇನ್ನಿತರ ಯಾವ್ದಾದ್ರು ಎಸೆಟ್ ಕ್ಲಾಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸಿಮಿಲರ್ಲಿ ಡೆಟ್ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ? ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅವ್ರು ಏನಾದರೂ ಡೆಟ್ ಇನ್ಸ್ಟ್ರೂಮೆಂಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರೆಸ್ಟ್ ಹತ್ತು ಪರ್ಸೆಂಟ್ ಕ್ಯಾಶಲ್ಲಿ ಇಟ್ಕೊಂಡಿರ್ತಾರೆ. ಸೊ ಯಾವಾಗ ನೀವು ರೆಡೆಂಪ್ಷನ್ ಮಾಡ್ತಿರಲ್ಲ, ಅವಾಗ ಇಮಿಡಿಯೇಟಾಗಿ ನಿಮ್ಮ ಅಕೌಂಟಿಗೆ ದುಡ್ಡು ಹಾಕ್ಬಿಡ್ತಾರೆ. So this is how technically these things work. ಈಗ ರಿಸ್ಕ್ ಆ್ಯಂಡ್ ರಿಟರ್ನ್ ಬಗ್ಗೆ ಮಾತಾಡೋಣ. ಸೊ ಮೊಟ್ಟ ಮೊದಲಿಗೆ Equity ಫಂಡಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಎಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಅಲ್ಲಿ ನೀವು ದೀರ್ಘಾವಧಿಯಲ್ಲಿ ಹೂಡಿಕೆ ಮಾಡಬೇಕು. ಅಂದ್ರೆ ಇದರ ಅರ್ಥ ಮಿನಿಮಮ್ ನೀವು ಏನಿಲ್ಲ ಅಂದ್ರೆ Equity ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮಿನಿಮಮ್ ಮೂರು ವರ್ಷ ಇನ್ವೆಸ್ಟ್ ಮಾಡಬೇಕು, ಅಂದ್ರೆ ಇನ್ವೆಸ್ಟೆಡ್ ಇರಬೇಕು. ಸೊ ಅಲ್ಲಿ ಏನು ಕಂಡೀಷನ್ ಇಲ್ಲ, unless E L S S. ಅಂದ್ರೆ ಇ ಎಲ್ ಎಸ್ ಎಸ್ ಬಿಡಿ, ನಾನು ನಿಮಗೆ ಆಮೇಲೆ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ವರ್ಕ್ ಆಗುತ್ತಂತೆ. ಬಟ್ ಇಕ್ವಿಟಿಯಲ್ಲಿ ಯಾವುದೇ ಥರದ ಲಾಕಿನ್ ಇರಲ್ಲ, ಅನ್ಲೆಸ್ ಚಿಲ್ಡ್ರನ್ ಫಂಡ್ ಇದೆಯಾ ಅಂದರೆ ಲಾಕಿನ್ ಇರುತ್ತೆ. ಬಟ್ ನಾರ್ಮಲಿ Equity ಫಂಡಲ್ಲಿ ಯಾವುದೇ ಥರದ ಲಾಕಿನ್ ಇಲ್ಲ. ನೀವು ಇವತ್ತು ಇನ್ವೆಸ್ಟ್ ಮಾಡಿ ನಾಳೆನೇ ವಿಡ್ರಾ ಮಾಡ್ಕೋಬೋದು. ಬಟ್ ನಾವೇನು ಹೇಳ್ತೀವಿ, ಎಕ್ಸ್ಪರ್ಟ್ಸ್ ಏನು ಹೇಳ್ತಾರೆ, ಅಡ್ವೈಸರ್ಸ್ ಏನು ಹೇಳ್ತಾರೆ ಅಂದರೆ ನೀವು ದೀರ್ಘಾವಧಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ರಿಟರ್ನ್ ಸಿಗುತ್ತೆ. So when it comes to equity ಅಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಆ್ಯಂಡ್ ರಿಟರ್ನು ಜಾಸ್ತಿ ಇರುತ್ತೆ. ಸೊ ನೀವು ಅಲ್ಲಿ ದೀರ್ಘಾವಧಿಗೆ ಇನ್ವೆಸ್ಟ್ ಮಾಡಬೇಕು. When it comes to debt fund, debt ಫಂಡಲ್ಲಿ ಏನು, ನೀವು ಕೆಲವೊಂದು debt fund short term funds ಇರುತ್ತೆ, ಕೆಲವೊಂದು ಲಾಂಗ್ ಇರುತ್ತೆ, ಕೆಲವೊಂದು ಮೀಡಿಯಂ ಟರ್ಮ್ ಡೆಟ್ ಫಂಡ್ ಇರುತ್ತೆ. ಸೊ ಇಲ್ಲಿ ನೀವು ಶಾರ್ಟ್ ಟರ್ಮ್ ಇನ್ವೆಸ್ಟ್ ಮಾಡ್ಬೋದು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ಬೋದು. But when it comes to debt fund ಇಲ್ಲಿ ರಿಸ್ಕ್ ಕಮ್ಮಿ ಇರುತ್ತೆ ಹಾಗೂ ರಿಟರ್ನು ಕಮ್ಮಿ ಇರುತ್ತೆ. ಅಫ್ಕೋರ್ಸ್ ಎಫ್ ಡಿಗಿಂತ ನಿಮಗೆ ರಿಟರ್ನ್ ಇಲ್ಲಿ ಜಾಸ್ತಿ ಸಿಗುತ್ತೆ, ಬಟ್ ರಿಸ್ಕು ಕಮ್ಮಿ, ರಿಟರ್ನು ಕಮ್ಮಿ. So this is the characteristic of debt fund. ಈಗ ಹೈಬ್ರಿಡ್ ಫಂಡ್ ಎರಡು ಮಿಕ್ಸ್ಚರ್ ಇರೋದ್ರಿಂದ ರಿಸ್ಕ್ ತುಸು ಜಾಸ್ತಿ ಆಗುತ್ತೆ, ರಿಟರ್ನು ಜಾಸ್ತಿ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮ್ಮದು ಹೋಲ್ಡಿಂಗ್ ಪೀರಿಯಡ್ ಅಂದರೆ ನಿಮ್ದೇನು ಇನ್ವೆಸ್ಟೆಡ್ ವ್ಯಾಲ್ಯೂ ಅಥವಾ ಇನ್ವೆಸ್ಟೆಡ್ ಟೈಮ್ ಲೈನ್ ಇರುತ್ತಲ್ಲ, ಅದು ಸ್ವಲ್ಪ ಹೆಚ್ಚಾಗುತ್ತೆ. ಅಂದರೆ ಮೀಡಿಯಂ ಟು ಲಾಂಗ್ ಟರ್ಮ್ ಆಗುತ್ತೆ. Because where equity is associated ಅಲ್ಲಿ ನಿಮ್ಮದು ಇನ್ವೆಸ್ಟೆಡ್ ಹಾರಿಜನ್ ಏನಿದೆ ಅದು ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. So these are the major three types of mutual funds. ಇಲ್ಲಿ ಇನ್ನೂ ಕೆಲವು ಹಲವಾರು Mutual Funds ಇವೆ. ಮಲ್ಟಿ ಅಸೆಟ್ ಫಂಡ್ ಅಂತ ಬರುತ್ತೆ, ಅದರಲ್ಲಿ ಇನ್ನೂ ಇನ್ನೂ ಆರ್ಬಿಟ್ರಾಜ್ ಫಂಡ್ ಅಂತ ಬರುತ್ತೆ. ಆರ್ಬಿಟ್ರಾಜ್ ಫಂಡಲ್ಲಿ ಪ್ರೈಸ್ ಡಿಫ್ರೆನ್ಸ್ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಪ್ರಾಫಿಟ್ ಜನರೇಟ್ ಮಾಡ್ತಾರೆ. ಲಿಕ್ವಿಡ್ ಫಂಡ್ಸ್ ಅಂತ ಕೂಡ ಬರುತ್ತೆ. ಸೊ ಇನ್ನೂ ಇನ್ ಡೆಪ್ತ್ ಹೋದಂಗೆ ಹಲವಾರು Mutual Funds ಇವೆ. ನಾನು ಹೇಗೆ ಅಡ್ವಾನ್ಸ್ ಲೆವೆಲ್ಗೆ ಹೋಗ್ತೀನಿ, ಇನ್ನೂ ಇನ್ ಡೀಟೇಲ್ ಆಗಿ ಇನ್ನೂ ಹಲವಾರು Mutual Funds ಬಗ್ಗೆ ನಿಮಗೆ ಹೇಳ್ಕೊತ ಹೋಗ್ತೀನಿ. ಸೊ ಇನ್ನೂ ನಾವು ಇನ್ನೂ ಮೋರ್ ಡಿಸ್ಕಷನ್ ಮಾಡ್ತೀವಿ ಇದರಲ್ಲಿ. ಸೊ ಇವತ್ತಿನ ಎಪಿಸೋಡ್ ಟೂ ಅಲ್ಲಿ ನಾವು ಏನು ಕಲ್ತೀವಿ ಅಂದರೆ, ಒಂದನೇದು Mutual Funds ಎಷ್ಟು ಪ್ರಕಾರ, ಮೇಜರ್ ಯಾವ್ಯಾವ ಪ್ರಕಾರ, ಅದರಲ್ಲಿ ಅದರಲ್ಲಿ ರಿಸ್ಕ್ ಏನಿದೆ, ರಿವಾರ್ಡ್ ಏನಿದೆ ಮತ್ತು ಮತ್ತು ಇನ್ವೆಸ್ಟ್ಮೆಂಟ್ ಹಾರಿಸನ್ ಏನಿದೆ ಅದನ್ನು ಕಳ್ಕೊಂಡಿವೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. Thanks for watching and God bless you all.